ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರಿನ ಜಿಲ್ಲಾಧಿಕಾರಿ ಶ್ರೀಮತಿ ಶಿಲ್ಪಾ ಶರ್ಮಾ ರವರು ಬೀದರ್ ನಗರದ ಶಿವನಗರ್ ಫುಟ್ಪಾತ್ ಪ್ಯಾತ್ನಲ್ಲಿರ್ತಕ್ಕಂತಹ ಭಿಕ್ಷಾಟನೆಯ ಮಾಡಿಸುತ್ತಿದ್ದ ತಾಯಿ ಮಗುವಿನ ರಕ್ಷಣೆ ಮಾಡೋದ್ರ ಜೊತೆಗೇ ಎಲ್ಲ ಭಿಕ್ಷುಕರನ್ನು ನಿರಾಶ್ರಿತರ ಸ್ಥಳಕ್ಕೆ ಸಾಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಈ ಕಾರ್ಯ ಜನಮೆಚ್ಚುಗೆಯಾಗಿದೆ. ಪೊಲೀಸ್ ಡಿವೈಎಸ್ಪಿ ಶಿವನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ New Town police station P S I ಸಿಬ್ಬಂದಿ ವರ್ಗದವರು ಮತ್ತು ರಾತ್ರಿ ಗಸ್ತಿನ ಬೀಟ್ನ ಪೊಲೀಸ್ ಸಿಬ್ಬಂದಿಗಳು ಸೇರಿ ಬೀದರ್ ನಗರದ ಶಿವನಗರ್ ಫುಟ್ಪಾತ್ನಲ್ಲಿರ್ತಕ್ಕಂತಹ ಭಿಕ್ಷುಕರ ಆ ಶೆಡ್ಡನ್ನು ತೆಗೆಸಿ ಅಲ್ಲಿಂದ ಅವರಿಗೆ ಸುರಕ್ಷಿತವಾಗಿ ಬೇರೆಡೆ ಸಾಗಿಸ್ತಕ್ಕಂತಹ ಕೆಲಸ ಮಾಡಿದರು. ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಇಲ್ಲಿ ಉಪಸ್ಥಿತರಿದ್ದು ಕೆಲಸವನ್ನು ಮಾಡಿದರು. ಈ ಕಾರ್ಯಕ್ಕೆ ಬೀದರ್ ನಗರದ ಶಾಹೀನ್ ಶಿಕ್ಷಣ ಸಂಸ್ಥೆಯ ಶಾಹೀನ್ ಕಾಲೇಜಿನ ಬಸ್ ನೆರವು ಪಡೆಯಲಾಯಿತು. ಎಲ್ಲರಿಗೂ ಸುರಕ್ಷಿತ ಸ್ಥಳ ಗಾಂಧಿಗಂಜ್ ವಾಟರ್ ಟ್ಯಾಂಕ್ ಬಳಿ ಇರ್ತಕ್ಕಂತಹ ನಿರಾಶ್ರಿತರ ಸ್ಥಳಕ್ಕೆ ಕೊಂಡೊಯ್ಯಲಾಯಿತು. ಇತ್ತ ಬೀದರ್ ನಗರದ ಪೊಲೀಸರ ಕಾರ್ಯ ಡಿವೈಎಸ್ಪಿ ಶಿವನಗೌಡ ಪಾಟೀಲರು ಮತ್ತು ಬೀದರ್ ಜಿಲ್ಲಾಧಿಕಾರಿ ಅಂತಃಕರಣಮಯಿ ಶ್ರೀಮತಿ ಶಿಲ್ಪಾ ಶರ್ಮಾ ಅವರ ಕಾರ್ಯಕ್ಕೆ ಜನಮೆಚ್ಚುಗೆ ಪಡೆಯಿತು. ವಿವಿಧ ಸಂಘಟನೆಗಳು, ಗಣ್ಯರು, ನಾಗರಿಕರು ಬೀದರ್ ಜಿಲ್ಲಾಧಿಕಾರಿ ಶ್ರೀಮತಿ ಶಿಲ್ಪಾ ಶರ್ಮರವನ್ನು ಹೊಗಳಿ ಹಾಡಿದ್ದಾರೆ. ಅವರ ಕಾರ್ಯ ಮೆಚ್ಚುವಂಥದ್ದು. ಅವರಿಗೆ ಎಲ್ಲರೂ ತುಂಬು ಹೃದಯದ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಜೊತೆಗೆ ರಾತ್ರಿ ಹೊತ್ತು ಈ ಫುಟ್ಪಾತ್ನಲ್ಲಿ ಹಿರಿಯರು, ನಾಗರಿಕರು, ಮಹಿಳೆಯರು, ಮಕ್ಕಳು, ಪುರುಷರು, ಯುವತಿಯರು, ಯುವಕರು ಎಲ್ಲರೂ ಕೂಡ ಇಲ್ಲಿ ಈ ಫುಟ್ಪಾತ್ನಲ್ಲಿ ವಾಕಿಂಗನ್ನು ಮಾಡ್ತಕ್ಕಂಥದ್ದು, ಬೆಳಗ್ಗೆಯ ನಡೆ, ಸಂಜೆ ನಡೆ ಮಾಡ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ವಾಕಿಂಗ್ ಮಾಡುವ ಎಲ್ಲ ಗಣ್ಯರು, ನಾಗರಿಕರು, ನಿವಾಸಿಗಳು ಬೀದರ್ ಜಿಲ್ಲಾಧಿಕಾರಿ ಶ್ರೀಮತಿ ಶಿಲ್ಪಾ ಶರ್ಮಾರವರಿಗೆ ಮತ್ತು ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಶಿವನಗೌಡ, ನ್ಯೂಟೌನ್ ಪೊಲೀಸ್ ಠಾಣೆಯ ಎಲ್ಲ ಪಿ ಎಸ್ ಐರವರಿಗೂ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಗಡಿ ತೆಲಂಗಾಣದ ಚಿಲ್ಲಾಪಲ್ಲಿ ಕುಪ್ಪಾನಗರ ಬಳಿ ಇರುವ ಶ್ರೀ ಮಲ್ಲಯ್ಯನ ಗುಡ್ಡದಲ್ಲಿ ಪರಮಪೂಜ್ಯ ಶ್ರೀ ಬಸವಲಿಂಗ ಅವಧೂತ ಮಹಾರಾಜರು ಗುರು ಪೂರ್ಣಿಮೆ ದಿನದಂದು ಭಕ್ತರಿಗೆ ದರ್ಶನ ನೀಡಿದರು. ಆಂಧ್ರ, ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ಅನೇಕ ಕಡೆಗಳಿಂದ ಭಕ್ತರು ಆಗಮಿಸಿ ಪರಮಪೂಜ್ಯ ಶ್ರೀ ಸದ್ಗುರು ಬಸವಲಿಂಗ ಅವಧೂತರ ದರ್ಶನವನ್ನು ಪಡೆದರು. ಬಂದಂಥ ಭಕ್ತರಿಗೆ ಮಹಾಪ್ರಸಾದ ವಿತರಣೆ ಮಾಡಲಾಯಿತು. ಶ್ರೀಗಳು ಉಪದೇಶ ನೀಡಿದರು.
ನಮಸ್ಕಾರ. ಇಷ್ಟಲಿಂಗ ಇಷ್ಟಲಿಂಗ ಶಿವಯೋಗವನ್ನು ನಾನು ಕಳೆದ ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ದೃಷ್ಟಿಯೋಗ ಅಂತಾರೆ ಬಸವಣ್ಣನವರು. ಇದು ಇದು ಈ ಭಾರತದ ಇತಿಹಾಸದಲ್ಲೇ ಅತಿ ಸರಳ ಶಿವಯೋಗ, ಅತಿ ನಿಖರವಾದಂಥ, ಅತಿ ಶಕ್ತಿಯುತವಾದಂಥ ಶಿವಯೋಗ ಇದು. ಇದರಲ್ಲಿ ಅಷ್ಟಬಂದಿಗಳನ್ನು ಹಾಕ್ತಾರೆ ಬಸವಣ್ಣನವರು. ಅಷ್ಟಬಂದಿಗಳನ್ನು ಹಾಕ್ತಾರೆ. ಆಧುನಿಕ ವಿಜ್ಞಾನ ತಂತ್ರಜ್ಞಾನದ ಈ ಕಾಲದೊಳಗೆ ಅದನ್ನು ವಿಶ್ಲೇಷಣೆ ಮಾಡಬೇಕಂದ್ರೆ ಇದರಲ್ಲಿ ಚಂದ್ರಕಾಂತ ಶಿಲೆ, ಸೂರ್ಯಕಾಂತ ಶಿಲೆ, ರಾಳ, ಅಂಜನ, ರುಮಾಮಸ್ತೂಕಿ, ಆಮೇಲೆ ಕಾಡಿಗೆ, ಆಮೇಲೆ ಈ ಕ್ಯಾರೆ ಬೀಜದ ಎಣ್ಣೆಯನ್ನು ಹಾಕ್ತಾರೆ. ಇಷ್ಟೆಲ್ಲ ಕ್ರೋಢೀಕರಿಸಿ ಒಂದು ಈ ಆಕಾರದ ಲಿಂಗ ಮಾಡಬೇಕಂದ್ರೆ ಇದು ಈ ಪರಮಾಣುವಿನ ಆಕಾರ, ಇಲೆಕ್ಟ್ರಾನ್ಗಳು ಯಾವ ರೀತಿ ಸುತ್ತುತ್ತಾವನ್ನುವಂಥ ರೀತಿಯಲ್ಲಿ ಇದನ್ನು ಆಧುನಿಕ ವಿಜ್ಞಾನ ತಂತ್ರಜ್ಞಾನದ ಹಾದಿಯಲ್ಲಿ ಇಷ್ಟಲಿಂಗವನ್ನು ನಾವು ವಿಶ್ಲೇಷಣೆ ಮಾಡೋದಾದರೆ ಇದು ಬಹಳ ದೊಡ್ಡ ತಂತ್ರಜ್ಞಾನ ಬಸವಣ್ಣನವರು ಕೊಟ್ಟಿರೋದು. ಇದನ್ನು ಒಂದು ಕನಿಷ್ಠ ಅರ್ಧ ಗಂಟೆಯಾದರೂ ನಾವು ದೃಷ್ಟಿಯೋಗ ಅಂದರೆ ನೋಡ್ತಾ ಇರಬೇಕು, ಸಣ್ಣ ಕಣ್ಣಿನಿಂದ, ಅಮಿನೀಶ ದೃಷ್ಟಿಯಿಂದ ನೋಡಬೇಕು ಅಂತ ಬಸವಣ್ಣನವರು ಹೇಳ್ತಾರೆ. ಇದನ್ನು ಕಂಡು ಹಿಡಿದ ನಂತರ ಬಸವಣ್ಣನವರು ಹನ್ನೆರಡು ವರ್ಷಗಳ ಕಾಲ ಸಂಶೋಧನೆ ಮಾಡಿದ ಮೇಲೆ ಕೈಯಲ್ಲೇ ದೇವರು ಯಾವ ರೀತಿ ಕೊಡಬೇಕು ಅಂತ ಮಾಡಿ ಮನನ ಮಾಡಿ ಸಾಬೀತು ಮಾಡಿದ್ದು ಬಸವಣ್ಣನವರು. ಸಾಬೀತು ಮಾಡಿ ಪ್ರಚಾರ ಮಾಡಿ ಉಳಿದೆಲ್ಲ ಶರಣರಿಗೆ, ಕೂಲಿ ಮಾಡೋರಿಗೆ, ಕಾರ್ಮಿಕರಿಗೆ, ಹಿಂದುಳಿದವರಿಗೆ ಎಲ್ಲರಿಗೂ ಇದು ದೃಷ್ಟಿಯೋಗವನ್ನು ರೂಢಿ ಹಚ್ಚಿದ್ರು, ರುಚಿ ಹಚ್ಚಿದ್ರು. ಇದು ನಮ್ಮ ಕಣ್ಣಿನ ಮೂಲಕ ಈ ದೃಷ್ಟಿ, ನಮ್ಮ ಕಣ್ಣಿನ ಶಕ್ತಿಯೇ ಒಂದು ಬಹಳ ದೊಡ್ಡ ಶಕ್ತಿ. ಅದು ಇದರಲ್ಲಿರುವಂಥ ಅಷ್ಟಬಂದಿಗಳನ್ನು ಕ್ರೋಢೀಕರಿಸಿದ ಈ ಇಷ್ಟಲಿಂಗ ದೃಷ್ಟಿಯೋಗದಿಂದ ನಮ್ಮ ಶಕ್ತಿ ಅನುಗುಣವಾಗಿ ಇದು ಮಿದುಳಿನ ಮೇಲೆ ಪ್ರಭಾವ ಬೀಳ್ತದೆ. ಮಿದುಳಿನಿಂದ ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಈ ನಮ್ಮ ಕೇಂದ್ರ ನರವ್ಯೂಹದೊಳಗಿರುವಂಥ ನಿರ್ನಾಳ ಗ್ರಂಥಿಗಳ ಮೇಲೆ ವಿಚಿತ್ರವಾದಂಥ ಪರಿಣಾಮ ಬೀರಿ ಎಲ್ಲ ಹಾರ್ಮೋನ್ಗಳು ಏಕಕಾಲಕ್ಕೆ ಸರಳೀಕರಣಗೊಂಡು ರಿಲೀಸ್ ಆಗುವಂಗೆ ಇದು ಕೆಲಸ ಮಾಡ್ತದೆ. ಹೀಗಾಗಿ ನಮ್ಮ ಪೀನಿಯಲ್ ಗ್ಲ್ಯಾಂಡ್, ಈ ಮಿದುಳಿನಲ್ಲಿರುವ ಪೀನಿಯಲ್ ಗ್ಲ್ಯಾಂಡಿನ ಬಗ್ಗೆ ಆಧುನಿಕ ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆ ಮಾಡ್ತಾ ಇದ್ದಾರೆ. ಇದು ಸರಳವಾದಂಥ ಶಿವಯೋಗ ಯಾಕಂತಾರಂದ್ರೆ ಇದು ನೋಡಿ ನೋಡಿ ನೋಟವೇ ಕೂಟವಾಯಿತು, ಕೂಟವೇ ಮಾಟವಾಯಿತು ಅಂತಾರೆ ಬಸವಣ್ಣನವರು. ಹೀಗಾಗಿ ನಾವು ಕನಿಷ್ಠ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ದೃಷ್ಟಿಯೋಗದೊಳಗೆ ತೊಡಸ್ಕೊಂಡ್ರೆ ಇದು ನಮ್ಮ ನರವ್ಯೂಹವನ್ನು ಬಲಿಷ್ಠಗೊಳಿಸಿ ಹಾರ್ಮೋನ್ಗಳನ್ನು ಸರಿಯಾದ ಮಾರ್ಗಕ್ಕೆ ನಮಗೆ ರಿಲೀಸ್ ಮಾಡ್ತಾ ಒಂದು ದಿನ ಎಲ್ಲ ಚಕ್ರಗಳನ್ನು, ಅದನ್ನು ಈ ಭಾರತದ ಯೋಗಿಕ್ ಸಂಪ್ರದಾಯದೊಳಗೆ ಕುಂಡಲಿನಿ ಅಂತಾರೆ. ಈ ಬೆನ್ನು ಹುರಿಯೊಳಗಿರುವಂಥ ಕುಂಡಲಿನಿ ಜಾಗೃತಗೊಳ್ಳಲಿಕ್ಕೆ ಈ ಶಿವಯೋಗ ಬಹಳಷ್ಟು ಉಪಯೋಗ ಉಪಯೋಗವಾಗ್ತದೆ. ಬಹಳಷ್ಟು ಪರಿಣಾಮಕಾರಿಯಾಗಿ ಕಡಿಮೆ ಅವಧಿಯಲ್ಲಿ ಬೇರೆ ಬೇರೆ ಯೋಗಗಳು, ಬೇರೆ ಶಿವಯೋಗಗಳು ಅಷ್ಟೇ ಸತ್ಯ ಅಂತ ಬಸವಣ್ಣನವರು ಹೇಳ್ತಾರೆ. ಅವನ್ನ ಅಲ್ಲಗಳೆಯೋದಿಲ್ಲ. ವೇದವ ವೇದ ಉಗ ಆಗಮಶಾಸ್ತ್ರ, ದರ್ಶನಶಾಸ್ತ್ರ, ಸಂಖ್ಯಾಶಾಸ್ತ್ರ, ಉಪನಿಷತ್ತು ಇವುಗಳನ್ನೆಲ್ಲ ಬಸವಣ್ಣ ಓದಿದ ನಂತರವೇ ಈ ತಂತ್ರಜ್ಞಾನವನ್ನು ಕೊಡ್ತಾರೆ ಜನರಿಗೆ. ಅಂದರೆ ಸರಳವಾದಂಥ, ನಿಖರವಾದಂಥ, ಶಕ್ತಿಯುತವಾದಂಥ ತಂತ್ರವಿದ್ಯೆಯನ್ನು ನಮ್ಮ ಬಸವಣ್ಣನವರು ಕೊಟ್ಟಿದ್ದಕ್ಕೆ ಇದು ಎಲ್ಲರಿಗೂ ಚಮತ್ಕಾರ ತೋರಿಸ್ಬಿಡ್ತು. ಹೀಗಾಗಿ ಲಿಂಗವಂತರಾಗಿ ನಾನು ಕನಿಷ್ಠ ಎರಡು ಗಂಟೆಗಳ ಕಾಲ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ಗಂಟೆಗಳ ಕಾಲ ನಾನು ದೃಷ್ಟಿಯೋಗದೊಳಗೆ ತೊಡಸ್ಕೊಳ್ತೀನಿ. ನನಗಿದು ಚಮತ್ಕಾರವನ್ನು ತೋರಿಸ್ತಾ ಅದ. ನಮಃ ಶಿವಾಯ. ನಮಸ್ಕಾರ.
ಈಗ ರಾಜ್ಯ ಯುವ ಅಧ್ಯಕ್ಷರು.
ಜೆಡಿಎಸ್ ಪಕ್ಷದ ದೇವೇಗೌಡ ಅಪ್ಪನವರಿಂದ ಸ್ಥಾಪಿಸಲ್ಪಟ್ಟು ಎಚ್ ಡಿ ಕುಮಾರಸ್ವಾಮಿ ಅಪ್ಪಾಜಿ ಅವರಿಂದ ಮುಂದುವರೆಸು ಈಗ ದೊಡ್ಡಮನೆಯ ಜೆಡಿಎಸ್ ಪಕ್ಷದ ನಿಖಿಲ್ ಕುಮಾರಸ್ವಾಮಿ ಅಣ್ಣ ಅವರೇ ಹಾಗೂ ಎಲ್ಲ ಮುಂದುವರೆಸಿದರು. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬಂಡೆಪ್ಪ ಕಾಶೆಂಪುರ್ ಅಪ್ಪಾಜಿ ಅವರಿಂದ ಜೆಡಿಎಸ್ ಪಕ್ಷದ ಎಲ್ಲ ಗರ್ಜಿಸುತ್ತಿದೆ. ರೈತರ ಏಳಿಗೆ ಜೆಡಿಎಸ್ನ ಗುರಿ. ಅದಕ್ಕಾಗಿ ನಾವೆಲ್ಲರೂ ಸೇರಿ ಜೆಡಿಎಸ್ ಪಕ್ಷವನ್ನು ಬೆಳೆಸೋಣ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಜೆಡಿಎಸ್, ಜೈ ಎಚ್ ಡಿ ಕುಮಾರಸ್ವಾಮಿ, ಜೈ ನಿಖಿಲ್ ಕುಮಾರಸ್ವಾಮಿ, ಜೈ ಬಂಡೆಪ್ಪ ಕಾಶೆಂಪುರ್. Thank you.
Thank you.
ಮನುಷ್ಯಾಗ ಈಗ ಬೀಳೋದೊಂದ್ ಸ್ಟೇಜ್ ಇರ್ತದ, ಆಮೇಲೆ ಏಳೋದೊಂದ್ ಸ್ಟೇಜ್ ಇರ್ತದ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಈಗ ಮುಗೀತಿ, ಈಗ ಬರೀ ಹೇಳೋದೇ ಸ್ಟೇಜ್ ಅಂತ ನಮ್ಮ ಸಾಹೇಬ್ರು ಹೇಳ್ಬಿಟ್ರು.
ದಶಕಗಳಿಂದ, ವರ್ಷಗಳಿಂದ ನಿರಂತರವಾಗಿ ಪಕ್ಷದ ಏಳು ಬೀಳುಗಳಲ್ಲಿ ಪಕ್ಷದ ಜೊತೆಯಲ್ಲಿ ನಿಂತು ಪಕ್ಷವನ್ನ ಕಟ್ಟತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ.
ಜೊತೆಗೆ ನಮ್ಮ ಗೌತಮ್ ಸರ್,
ಸರ್ ನೋಡಿ ಸರ್, ನೋಡ್ರಿ ಸರ್.
ಸುನಿಲ್ ಸಿ ಸಾಹೇಬರು ವೇದಿಕೆ ಬರಬೇಕು.
ಸರ್ ಮುನ್ನೋಡಿ.
ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಸೋತಿದ್ರು ಕೂಡ ನಾವು ಮನೆಯಲ್ಲಿ ಕೂತ್ಕೊಳ್ತಕ್ಕಂಥದ್ದಾಗಬಾರ್ದು. ಒಂದು ಸರಿ ನಾವು ದೃಢವಾದಂತ ತೀರ್ಮಾನವನ್ನು ತೆಗೆದುಕೊಂಡು ಸಾರ್ವಜನಿಕರಿಗೆ ಬದುಕಿಗೆ ಬಂದಿದ್ದೇವೆ. ಗೆಲ್ತೀವೋ ಸೋಲ್ತೀವೋ ಒಟ್ಟಾರೆಯಾಗಿ ಜನಗಳ ಜೊತೆ ನಾವು ಇರಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ಹೊರಬೇಕಾಗ್ತದೆ.
ನಮ್ಮ ಪಕ್ಷದ ನವ ಯುವಕ ಹಾಗೂ ಉತ್ಸಾಹಿ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲರಿಗೆ ಆತ್ಮೀಯರಾದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಇವತ್ತು ರಾಜ್ಯಾದ್ಯಂತ ನಮ್ಮ ಪಕ್ಷದ ಸಂಘಟನೆ ಮಾಡಬೇಕು. ನಮ್ಮ ಪಕ್ಷಕ್ಕೆ ಯುವ ಘಟಕನಿಂದ ಎಲ್ಲರಿಗೆ ನಾವೆಲ್ಲ ಸೀನಿಯರು ಜೊತೆಯಲ್ಲಿ ಒಗ್ಗೂಡ್ಕೊಂಡು ಮುಂದಿನ ದಿನಗಳಲ್ಲಿ, ಯಾಕಂದರೆ ಇವತ್ತು ಕುಮಾರಸ್ವಾಮಿಯವರು ಒಂದು ಸ್ವಲ್ಪ ಕೇಂದ್ರ ಸರ್ಕಾರ ಮತ್ತು ಇಡೀ ದೇಶ ನೋಡಬೇಕಾಗಿದೆ. ಭಾರತ ದೇಶದಲ್ಲಿ ಇವತ್ತು ನೋಡಿ, ನಿನ್ನೆ ದುಬೈದಲ್ಲಿ ಇದ್ದರು ಅವರು, ಹೋದ ವಾರ ಒರಿಸ್ಸಾ ಆ ಕಡೆ ಎಲ್ಲ ಹೋಗಿದ್ರು. ಹಾಗಾಗಿ ಈ ಒಂದು ಪಕ್ಷ ಸಂಘಟನೆ ಮಾಡಿದಂಥ ಒಂದು ಚುಕ್ಕಾಣಿ ಹಿಡ್ದು ಇದಕ್ಕೆ ಶಕ್ತಿ ತುಂಬಬೇಕು ಅಂತ ಇಡೀ ರಾಜ್ಯಾದ್ಯಂತ ಏನು ನಿಖಿಲ್ ಕುಮಾರಸ್ವಾಮಿ ಓಡಾಡ್ತಾ ಇದ್ದಾರ, ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರಿಗೆ ಇನ್ನೂ ಶಕ್ತಿ ಸಿಗಲಿ ಅಂತೇಳಿ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಮಂಡಲದ ಒಂದು ನೆನಪು ಸ್ಮರಣೆಗಾಗಿ ಈ ನಮ್ಮ ಉಮಾಕಂತನ ಲಾಭ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.